ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಸಬ್ಬಕ್ಕಿ ಸೊಪ್ಪಿನ ಬೋಂಡ. ಸಬ್ಬಕ್ಕಿ ಸೊಪ್ಪು ಬೋಂಡನ ಹೆಲ್ತಿಯಾಗಿ ಮಾಡ್ಕೋಬೇಕು ಅಂದರೆ ಸ್ವಲ್ಪ ನಾವು ಸೊಪ್ಪು ಸೊಪ್ಪುಗಳನ್ನ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಹೆಲ್ದಿ ಆಗುತ್ತೆ. ಈ ಮಳೆಗಾಲದಲ್ಲಿ ಇಂಥ ಸಮಯದಲ್ಲಿ ಬೋಂಡ ತಿನ್ನಬೇಕು, ಏನಾದರೂ ಖಾರವಾಗಿರೋದನ್ನ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಬೋಂಡಗಳನ್ನ ನಾವು ಮಾಡ್ಕೋತೀವಿ. ಇಲ್ಲಿ ಮೊದಲಿಗೆ ನಾನು ಎರಡು ಕಪ್ಪಷ್ಟು, ಎರಡರಿಂದ ಎರಡೂವರೆ ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅರಿಶಿನ, ಉಪ್ಪು ಮತ್ತು ಹೋಮ್ ಕಾಳು, ಹೋಮ್ ಕಾಳು ಡೈಜೆಷನ್ಗೆ ಒಳ್ಳೆಯದು. ಅದನ್ನು ಸ್ವಲ್ಪ ರಬ್ ಮಾಡಿ ಹಾಕೋಬೇಕು ಕೈಯಲ್ಲಿ. ರಬ್ ಮಾಡಿದ್ರೆ ಅದು ಸ್ವಲ್ಪ ಒಳಗಡೆ ಇರೋ ಅಂಶ ಬಿಟ್ಕೊಳ್ಳುತ್ತೆ, ಹಾಗಾಗಿ ನಾವು ರಬ್ ಮಾಡಬೇಕಾಗತ್ತೆ ಅದನ್ನು. ಸ್ವಲ್ಪ ಸಣ್ಣ ಸಣ್ಣ ಇರೋದ್ರಿಂದ ಎರಡು ಸಾರಿ ನಾನು ರಬ್ ಮಾಡ್ತಾಯಿದ್ದೀನಿ. ಡೈಜೆಷನ್ಗೆ ಒಳ್ಳೆಯದಾಗಲಿ ಅಂದ್ಬಿಟ್ಟು. ಸಾಲ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಈರುಳ್ಳಿ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನಾವು ನುಗ್ಗೆ ಸೊಪ್ಪಲ್ಲೂ ಮಾಡ್ಕೋಬೋದು. ಎಳೆ ನುಗ್ಗೆ ಬರುತ್ತಲ್ಲ, ಅದರಲ್ಲಿ ಮಾಡ್ಕೋಬೇಕು. ಸೊಪ್ಪು ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಫಸ್ಟು, ಹಂಗೇನೆ ನೀರು ಹಾಕ್ಕೊಳ್ದೇನೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಎಷ್ಟು ನೀರಂಶ ನೀರಿನ ಅಂಶ ಇದೆ ಅಂತ ನಮಗೆ ಗೊತ್ತಾಗತ್ತೆ. ಅವಾಗ ಅದು ಸ್ಪ್ರೆಡ್ ಆಗುತ್ತೆ. ಆಮೇಲೆ ನಮಗೆ ಬೇಕಾದಷ್ಟು ನೀರು ಹಾಕ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಲ್ಟು, ಓಮ್ ಕಾಳು ಮತ್ತು ಅರಶಿನ ಎಲ್ಲ ಎಲ್ಲದಕ್ಕೂ ಮಿಕ್ಸ್ ಆಗೋ ಥರ. ಇವಾಗ ನೀರು ಹಾಕೋತಾ ಇದ್ದೀನಿ. ನೀರೂ ಅಷ್ಟೇ, ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ತುಂಬ ಜಾಸ್ತಿ ಹಾಕೋಬಾರ್ದು. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಎಣ್ಣೆ ಇರುತ್ತೆ. ಅಷ್ಟೇ ಸಾಕಾಗತ್ತೆ. ಎರಡು ಟೈಮ್ ಹಾಕ್ಕೊಂಡಿದ್ದೀನಿ, ಅಷ್ಟೇ ಸಾಕಾಗತ್ತೆ. ಅದನ್ನೇ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು.
ಅಕ್ಕಿ ಹಿಟ್ಟನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಅದು ಮಿಸ್ ಆಗಿದೆ. ಕ್ರಿಸ್ಪಿನೆಸ್ ಬರುತ್ತೆ ಸ್ವಲ್ಪ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಒಂದು ಒಂದು ಸ್ಪೂನಷ್ಟು. ನೀಟಾಗಿ ಮಿಕ್ಸ್ ಮಾಡಿ ಒಂದು ಐ ಐದರಿಂದ ಹತ್ತು ನಿಮಿಷ ಅದನ್ನ ಹಾಗೆ ಬಿಡಬೇಕು. ಈಗ ಸ್ಟವ್ ಅಂಟಿಸ್ಕೊಂಡು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಕಾದಿದೆ. ನಾನು ಫಸ್ಟು ಒಂದು ಸ್ವಲ್ಪ ಹಾಕಿ ನೋಡ್ಕೋತಾ ಇದ್ದೀನಿ. ಕಡಲೆ ಹಿಟ್ಟು ನಾವು ಬಳಸುವಾಗ ಆದಷ್ಟು ಫ್ರೆಶ್ ಹಾಸಿದ್ರೆ ಒಳ್ಳೆಯದು, ಇಲ್ಲಾಂದರೆ ಅಷ್ಟು ನೀಟಾಗಿ ಸಾಫ್ಟಾಗಿ ಬೋಂಡ ನಮಗೆ ಇದಾಗೋದಿಲ್ಲ ತಿನ್ನಲಿಕ್ಕೆ. ಕಡಲೆ ಹಿಟ್ಟಂದರೆ ಆದಷ್ಟು ಕಡಿಮೆ ತೊಗೊಂಡು ಬನ್ನಿ, ಬೇಗ ಬಳಸ್ಬಿಡ್ಬೇಕು. ಇಲ್ಲ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಕೋತೀವಿ ಅನ್ನೋದಾದರೆ ಓಕೆ, ಆಚೆ ಕಡೆ ಇಟ್ಟರೆ ಫ್ರೆಶ್ನೆಸ್ ಹೋಗುತ್ತೆ. ಈಗೆಲ್ಲನೂ ನಾನು ಎಣ್ಣೆನಲ್ಲಿ ಹಾಕೋತಾ ಇದ್ದೀನಿ, ಕರಿತಾ ಇದ್ದೀನಿ. ನೋಡ್ಬೋದು, ತಿರುಗಿಸ್ತಾ ಇದ್ದೀನಿ. ಬರೀ ಗ್ರೀನಾಗೆ ಕಾಣಿಸುತ್ತೆ ಸಬ್ಬಕ್ಕಿ ಸೊಪ್ಪು ಹಾಕಿರೋದ್ರಿಂದ. ಈ ಥರ ಸೊಪ್ಪುಗಳನ್ನ ಹಾಕೊಂಡು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹೆಲ್ದಿಯಾಗಿರುತ್ತೆ ಅನ್ನೋದಷ್ಟೆ. ಚಳಿಗಾಲದಲ್ಲಿ ಈ ಥರ ಖಾರವಾಗಿರೋದು ಮಾಡ್ಕೊಂಡು ತಿನ್ನೋದಕ್ಕೆ ಎಲ್ರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಹೆಲ್ದಿಯಾಗಿ ಈ ಥರ ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿ ಬಂದಿತ್ತು. ನೀವು ಸಹ ಮಾಡ್ಕೊಳ್ಳಿ. ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಕ್ಕೆ ಪ್ರಯತ್ನ ಪಡಿ. ಎಲ್ಲರೂ ಇಷ್ಟಪಟ್ಟು ತಿಂದು ಖುಷಿ ಪಡ್ತಾರೆ. ನೋಡ್ಬೋದು, ಆರದ್ಮೇಲೆ ಸ್ವಲ್ಪ ಆರದ್ಮೇಲೆ ಈ ಥರ ಇದೆ. ಇಷ್ಟೇ ಫ್ರೆಂಡ್ಸ್, ಸಬ್ಬಕ್ಕಿ ಸೊಪ್ಪಿನ ಬೋಂಡ.
Thank you for watching.